ಎಲ್ಲರಿಗೂ ಶರಣು. ಕೋಗಿಲು ಲೇಔಟ್ ವಿಚಾರವಾಗಿ ಅಲ್ಲಿ ಡೆಮಾಲಿಷನ್ ಆಯಿತು. ಅದು ರಾತ್ರೋರಾತ್ರಿ ಹೋಗಿ ಬುಲ್ಡೋಜರಲ್ಲೆಲ್ಲ ಡೆಮಾಲಿಷನ್ ಮಾಡಿಬಿಟ್ರು. ತಪ್ಪೇ ಅದು, ರಾತ್ರೋರಾತ್ರಿ ಆ ರೀತಿ ಮಾಡುವಂಥದ್ದು. ಅವರು ಅಕ್ರಮವಾಗಾರ ಇರಲಿ ಸಕ್ರಮವಾಗಾರ ಇರಲಿ, ಅವ್ರು ನಿಜವಾಗ್ಲೂ ಪಾಪ ಬಡವರು ಬೇರೆ ಕಡೆಗೆ ವಾಸ ಮಾಡೋದಕ್ಕೆ ಜಾಗ ಇಲ್ಲ. ಇಲ್ಲಿ ಇನ್ ಕೇಸ್ ಅವ್ರಿಗೇನಾದರೂ ಒಂದು ತಿಂಗಳು ಎರಡು ತಿಂಗಳು ಮೊದಲೇ ಅವರನ್ನು ಕನ್ವಿನ್ಸ್ ಮಾಡಿ ಅವರನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಿ ನೀವು ಅವರ ಕಟ್ಕೊಂಡಿದ್ದ ಶೆಡ್ಗಳನ್ನೆಲ್ಲ ಒಡೆದಿದ್ರೆ ಯಾವುದೇ ತೊಂದರೆನೂ ಆಗ್ತಿರಲಿಲ್ಲ. ಅವರು ಬಾಂಗ್ಲಾದೇಶಿಗಳ ಇಲ್ಲ ಕೇರಳದವರ ಇಲ್ಲ ಇನ್ನು ಬೇರೆ ಯಾವುದೋ ವಲಸಿಗರ, ಅದಾದಮೇಲೆ ನೋಡೋಣ. ನೀವು ಒಡೆದಾಕಿರುವಂಥದ್ದು ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಅಲ್ಲ, ಅಪಾರ್ಟ್ಮೆಂಟ್ ಅಲ್ಲ. ಪಾಪ ನಾವೇನು ಗದ್ದೆಲಿ ಇಲ್ಲಾಂದರೆ ಕಣದಲ್ಲಿ ಭತ್ತ ರಾಗಿ ಮಾಡೋದಕ್ಕೆ ಬಳಸ್ತೀವಲ್ಲ, ತಾಟು ಅಂತ ಕರಿತೀವಲ್ಲ, ಅದನ್ನು ಕಟ್ಕೊಂಡು ಬದುಕ್ತಾ ಇರುವಂಥವ್ರನ್ನ ನೀವು ಒಕ್ಲೆಬ್ಸಿದ್ದೀರಿ. ಒಕ್ಲೆಬ್ಸಿದ ಮೇಲೆ ಏನಾಯಿತು? ನೀವೇನು ಅನ್ಕೊಬಿಟ್ರಿ, ಇದು ಹೆಂಗೋ ದಕ್ಕಿಸ್ಕೊಬಿಡ್ಬೋದು, ಈಗಾಗಲೇ ಸಾಕಷ್ಟು ದಕ್ಕಿಸ್ಕೊಂಡಿದ್ದೀರಿ. ಇವತ್ತು ಯಾರೆಲ್ಲ ಒಂದಷ್ಟು ಜನ ಹೂ ಹೂ ಅಂತೆಲ್ಲ ಕಿರ್ಚಾಡ್ತಾ ಇದ್ದಾರೆ, ವಲಸಿಗರಿಗೆ ಕೊಟ್ಬಿಟ್ರಿ ಹಂಗೆ ಹಿಂಗೆ ಅಂತ. ಅವ್ರು ಯಾವತ್ತೂ ಇಲ್ಲಿರುವ ಬಡವ್ರ ಪರವಾಗಿ ಒಂದು ಮನೆ ಕೊಡಿ ಅಂತ ಯಾವತ್ತೂ ಒಂದು ಹೋರಾಟನೂ ಮಾಡಿಲ್ಲ, ಒಂದು ಸ್ಟ್ರೈಕೂ ಮಾಡಿಲ್ಲ. ಆದರೆ ಇವಾಗ ಯಾಕೆ ಅವರೆಲ್ಲ ಬಾಯಿ ತೆಗಿತಾ ಇದ್ದಾರೆ ಅಂತಂದರೆ, ಅದು ಕೇರಳದ ಸಿ ಎಮ್ಮು ಟ್ವೀಟ್ ಮಾಡಿಬಿಟ್ರು, ಆಮೇಲೆ Kerala M L A M P ಬಂದ್ಬಿಟ್ರು, ಇಲ್ಲಿ ಇವರು ಕೇರಳ ಆದವರು ಬಂದ್ಬಿಟ್ಟಿದ್ದಾರೆ. ಖಂಡಿತವಾಗ್ಲೂ ಅಲ್ಲಿದ್ದವರಲ್ಲಿ ಯಾರೂ ಕೇರಳಿಯನ್ಸ್ ಇಲ್ಲ, ಅಲ್ಲಿದ್ದವರು ಮುಸ್ಲಿಮ್ಸು. ಮುಸ್ಲಿಮ್ಸು ಮಾತ್ರನೇ ಇದ್ರಾ? ಇಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟು ಬೇರೆ ಬೇರೆ ಜಾತಿಯವರು ಇದ್ದರು. ಹಂಗಾದ್ರೆ ಮುಸ್ಲಿಮ್ಸ್ಗೆ ಕೊಡಬಾರ್ದಾ? ಯಾಕೆ ಕೊಡಬಾರ್ದು? ಅವ್ರ ಹತ್ರ ತೆರಿಗೆ ಕಟ್ಟಿಸ್ಕೊತಾ ಇಲ್ವಾ ನೀವು? ಓಟು ಅಂತಂದರೆ ನಮ್ಗೆ ಬೇಕಾಗಿಲ್ಲ ಅಂತೀರಿ, ತೆರಿಗೆ ಬೇಡ ಅಂದ್ಬಿಡಿ. ಮುಸ್ಲಿಮ್ಸು ಕೊಂಡುಕೊಳ್ಳುವ ಕಡ್ಡಿಪಟ್ಟಣಕ್ಕೆ ಬರೀ ಐವತ್ತು ಪೈಸಾ, ಇತರರಿಗೆ ಎರಡು ರೂಪಾಯಿ, ಮುಸ್ಲಿಮ್ಸ್ ಕೊಂಡುಕೊಳ್ಳುವ ಮಾಂಸಕ್ಕೆ ಐವತ್ತು ರೂಪಾಯಿ, ಇತರರಿಗೆ ಮುನ್ನೂರು ರೂಪಾಯಿ ಮಾಡಿ ತೆರಿಗೆ ಎಲ್ಲ ಕಟ್ ಮಾಡಿಬಿಡಿ. ಯಾಕೆ ತಗತ್ತೀರಿ? ಈಗ ವಿಷಯ ಇರೋದು ಇಲ್ಲಿ ಹಿಂದೂ ಮುಸ್ಲಿಮು ಪ್ರಶ್ನೆ ಅಲ್ಲ. ಇಲ್ಲಿ ವಿಷಯ ಇರೋದು ಅವರು ಹತ್ತು ವರ್ಷ ಹದಿನೈದು ವರ್ಷದಿಂದ ಬಂದು ಇಲ್ಲಿ ಉಳ್ಕೊಂಡ್ರಲ್ವಾ, ಹಂಗೆ ಉಳ್ಕೋವಂಗೆ ಯಾಕೆ ಮಾಡಿದ್ರಿ ನೀವು? ಇವತ್ತು ಯಾರೆಲ್ಲ ಮಾತಾಡ್ತಾ ಇದ್ದೀರಿ ನೀವು? ಈ ರಾಜ್ಯ ಸರ್ಕಾರನೇ ಸಮೀಕ್ಷೆ ಮಾಡಿಸಿ ವರದಿ ಕೊಟ್ಟಿದೆ, ಮೂವತ್ತೊಂಬತ್ತು ಲಕ್ಷ ಕುಟುಂಬಕ್ಕೆ ಮನೆಗಳಿಲ್ಲ ಅಂತ. ಅವ್ರ ಬಗ್ಗೆ ಏನಾದರೂ ಕೆಲಸ ಮಾಡಿದ್ದೀರಾ? ಅವ್ರ ಪರವಾಗಿ ಏನಾದರೂ ದನಿ ಮಾಡಿದ್ದೀರಾ? ಏನೂ ಮಾಡಿಲ್ಲ. ಇವಾಗ ಮಾತ್ರನೇ ರಾಜಕೀಯ ಕಾರಣಕ್ಕೋಸ್ಕರ ಅಲ್ಲಿಯ ಯಾರು ಕೇರಳದ ಸಿ ಎಂ ಕೂಡ ರಾಜಕೀಯ ಕಾರಣಕ್ಕೆ ಮಾಡಿದ್ದು. ಅಲ್ಲಿ ಇನ್ನೊಂದು ಆರು ತಿಂಗಳು ವರ್ಷದಲ್ಲ ಎಲೆಕ್ಷನ್ ಇರಬೇಕು, ಅಲ್ಲಿ ಅವ್ರಿಗೆ ಪ್ರಬಲ ಸ್ಪರ್ಧಿ ಇರೋದು ಕಾಂಗ್ರೆಸ್ ಅವರು. ಆ ಕಾಂಗ್ರೆಸ್ ಅವರ ಆಡಳಿತ ಎಷ್ಟು ಕೆಟ್ಟದಾಗಿದೆ ಅಂತ ತೋರ್ಸೋದಕ್ಕೆ ಆ ಸಿ ಎಂ ಏನು ಮಾಡ್ಬಿಟ್ಟಿದ್ದಾರೆ ನೋಡಿ, ನಾವು ನಮ್ಮ ನಾಡಲ್ಲಿ ಎಲ್ರಿಗೂ ಮನೆ ಕಟ್ಕೊಟ್ಬಿಟ್ಟಿದ್ದೀವಿ, ಅಲ್ಲಿ ಇವರು ಬುಲ್ಡೋಜರ್ ತಗೊಂಡು ಉರುಳಿಸ್ತಾ ಇದ್ದಾರೆ ಅಂತೇಳಿ ಅವರು ಟ್ವೀಟ್ ಮಾಡಿದ್ರು. ಈ ಬುಲ್ಡೋಜರ್ ಅಂತಂತಂದರೆ ಈ ಉತ್ತರ ಪ್ರದೇಶದ ಏನು ಈ ಬಿ ಜೆ ಪಿ ಆಡಳಿತ ಇದೆ, ಅವ್ರಿಗೆ ಅದು ಬ್ರ್ಯಾಂಡ್ ಆಗಿಬಿಟ್ಟಿದೆ. ಇವರ ಉದ್ದೇಶ ಏನಿತ್ತು, ಈ ಪಿಣರಾಯಿ ವಿಜಯನವರ ಉದ್ದೇಶ, ಕಾಂಗ್ರೆಸ್ ಬೇರೆ ಅಲ್ಲ, ಬಿ ಜೆ ಪಿ ಬೇರೆ ಅಲ್ಲ, ಹಾಗಾಗಿ ನಮಗೆ ಓಟ್ ಹಾಕ್ಬಿಡಿ ನೀವು ಮತ್ತೊಮ್ಮೆ, ಈಗಾಗಲೇ ಹತ್ತು ವರ್ಷ ನಾನು ಸಿ ಎಮ್ ಆಗಿದ್ದೀನಿ, ಮತ್ತೆ ಇನ್ನು ಐದು ವರ್ಷ ನಮ್ಮವರೇ ಸಿ ಎಮ್ ಆಗಲಿ, ಕಮ್ಯುನಿಸ್ಟ್ ಪಕ್ಷದವರೇ ಅನ್ನುವ ಉದ್ದೇಶದಲ್ಲಿ ಅವರು ಟ್ವೀಟ್ ಮಾಡಿದ್ದಾರೆ. ಅವರು ಟ್ವೀಟ್ ಮಾಡಾದ್ಮೇಲೆ ಓ ನಿಜವಾಗ್ಲೂ ಇಲ್ಲಿ ಡೆಮಾಲಿಷನ್ ಮಾಡಿದಾರಾ ಮಾಡಿಲ್ವಾ ಅಂತೇಳಿ ಅಲ್ಲಿಯ ಎಮ್ ಎಲ್ ಎ ಎಂ ಪಿಗಳು ಬಂದಿದ್ದಾರೆ. ಸಹಜವಾಗಿ ಅವರ ಪಾರ್ಟಿ ವರ್ಕರ್ಸು ಯಾರು ಇಲ್ಲಿರ್ತಾರೆ ಅವರೆಲ್ಲ ಹೋಗಿ ಅದು ಬೇರೆಯೇ ರೂಪ ಪಡೆದ್ಬಿಟ್ಟಿದೆ. ಇನ್ನು ಕಾಂಗ್ರೆಸ್ಗೆ ಕೇರಳದಲ್ಲಿ ಡ್ಯಾಮೇಜ್ ಆಗುತ್ತೆ ಈ ಒಂದು ವಿಚಾರಕ್ಕೆ ಅಂತೇಳಿ ಇವರು ನಾವು ಅವ್ರಿಗೆ ಮನೆ ಕಟ್ಕೊಡ್ತೀವಿ, ಪರ್ಯಾಯ ವ್ಯವಸ್ಥೆ ಮಾಡ್ತೀವಿ ಇದನ್ನೆಲ್ಲ ಹೇಳ್ತಾ ಇದ್ದಾರೆ. ಜಮೀರ್ ಅಹಮದ್ ಖಾನ್ ಅವರು ಅದ್ಯಾವುದೋ ಬೇರೆಯವ್ರಿಗೆ ಕಟ್ಟಿದ್ದದ ಮನೆ ಕೂಡ ಒಂದನೇ ತಾರೀಕೆ ನಾವು ಹಸ್ತಾಂತರ ಮಾಡ್ತೀವಿ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಟ್ಟರು. ಅದು ಹಸ್ತಾಂತರದ ಪ್ರೋಸೆಸ್ಸು ಕೂಡ ನಡೀತಾ ಇದೆ. ಇದು ಎಷ್ಟು ಅನ್ಯಾಯ ಅಂತಂದರೆ, ನನ್ನನ್ನು ಸೇರಿದಂಗೆ ಈ ನಾಡಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಸಾಕಷ್ಟು ವರ್ಷಗಳಿಂದ ಮನೆಗಳು ಕಟ್ಸ್ಕೊಡಿ ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನೀವುಗಳು ಮನೆಗಳು ಕಟ್ಸ್ಕೊಡೋದು ಬೇಡ, ಯಾರು ಸಂತ್ರಸ್ತರು ನಿಜವಾಗ್ಲೂ ಸ್ವಂತ ಮನೆ ಇಲ್ಲದೆ ಇದ್ದವ್ರು ಯಾರು ಅಂತ ಕೂಡ ನಿಮ್ಮ ಹತ್ರ ಒಂದು ಡಾಟಾ ಇಲ್ಲ. ಸುಮ್ಮನೆ ಸಮೀಕ್ಷೆ ಮಾಡಿಸಿದ್ದೀವಿ, ಮೂವತ್ತೊಂಬತ್ತು ಲಕ್ಷ ಕುಟುಂಬಕ್ಕೆ ಮನೆ ಇಲ್ಲ ಅನ್ನೋದನ್ನ ಪೇಪರ್ ಸ್ಟೇಟ್ಮೆಂಟನ್ನು ಕೊಡ್ತೀರಿ ನೀವು. ಯಾರು ಆ ಮೂವತ್ತೊಂಬತ್ತು ಲಕ್ಷ ಕುಟುಂಬ ಯಾರು, ಆ ಮುಖ ಅದರ ಯಜಮಾನಿ ಯಾರು? ಈ ಯೋಜನೆಗಳೆಲ್ಲ ಕೊಡೋದು ಹೆಣ್ಮಕ್ಳು ಹೆಸರಲ್ಲಿ, ಅದನ್ನೇನು ನಾವು ವಿಶೇಷವಾಗಿ ಹೇಳ್ಬೇಕಾಗಿಲ್ಲ. ಅವರ ಹೆಸರು ಏನು? ನೀವೇನಾದರೂ ಮನೆ ಡಿಸ್ಟ್ರಿಬ್ಯೂಟ್ ಮಾಡೋದಾದರೆ ಆ ಸೀನಿಯರಿಟಿ ಪ್ರಕಾರ ಅವ್ರಿಗೆ ತಾನೇ ಫಸ್ಟ್ ಕೊಡಬೇಕಾಗಿರೋದು. ನಾಳೆ ದಿನ ಯಾರೋ ಉತ್ತರ ಪ್ರದೇಶದ ಸಿ ಎಮ್ಮು ಟ್ವೀಟ್ ಮಾಡ್ತಾರೆ, ನಾಳೆ ದಿನ ಬಿಹಾರದವ್ರು ಮಾಡ್ತಾರೆ, ನಾಳೆ ಇನ್ಯಾವುದೋ ರಾಜಸ್ಥಾನವ್ರು ಮಾಡ್ತಾರೆ. ಎಲ್ರಿಗೂ ನೀವು ಅವರು ಟ್ವೀಟ್ ಮಾಡಿದಾಗ ಓಡೋಯ್ತೀರಿ ಅಂತಂದರೆ ನಾವೆಲ್ಲ ಇನ್ಮೇಲೆ ನಿಮಗೆ ಮನವಿ ಸಲ್ಲಿಸೋದು ಬಿಟ್ಬಿಟ್ಟು ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಸ್ವಾಮಿ ನಮಗೊಂದು ಟ್ವೀಟ್ ಮಾಡಿಕೊಡಿ, ಈ ರಾಜ್ಯದಲ್ಲಿ ಕೆಲಸ ಆಗಬೇಕು ಅಂತ ಕೇಳ್ಕೋಬೇಕಾ? ಯಾವ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದ್ದೀರಿ ಸಿದ್ದರಾಮಯ್ಯನವರೇ ನೀವು? ಯಾಕ್ರಿ, ಏನಾಗಿದೆ ನಿಮಗೆ? ಅಡ್ಮಿನಿಸ್ಟ್ರೇಷನ್ ಅಂತಂದರೆ ಇದಾ? ಈಗಲಾದ್ರೂ ಎಚ್ಚೆತ್ಕೊಂಡು ನಮ್ಮ ನಾಡಲ್ಲಿ ಯಾರಿಗೆಲ್ಲ ಸ್ವಂತ ಮನೆ ಇಲ್ವೋ, ಅದೇನೋ ನೀವೀಗ ಅದೆಷ್ಟೋ ಕೋಟಿ ಖರ್ಚು ಮಾಡಿ ಸಮೀಕ್ಷೆ ಮಾಡಿಸಿದ್ರಿ, ಪಾಪ ಆ ಮೇಷ್ಟ್ರು ಮೇಡಮ್ಗಳು ಪಾಠ ಮಾಡೋಕ್ಕೂ ಬಿಡ್ದೇನೆ, ದಸರಾ ರಜೆನೂ ಕೊಡ್ದೇನೆ, ಆ ಮಕ್ಕಳಿಗೆಲ್ಲ ಹೆಚ್ಚು ದಿನ ರಜೆ ಕೊಟ್ಟು ಓದೋದ್ರೂ ಕೊಂದು ಆ ಜಾತಿ ಗಣತಿ ಅಂತೆಲ್ಲ ಗಬ್ಬೆಬ್ಸಿ ಗಲಾಟೆ ಮಾಡಿಸಿ ಮಾಡಿಸಿದ್ರಲ್ಲ, ಅದರಲ್ಲಿ ಇಲ್ವೇನ್ರಿ ಡಾಟಾ? ಖಂಡಿತವಾಗ್ಲೂ ಅದರಲ್ಲಿದೆ ಯಾರಿಗೆಲ್ಲ ಸ್ವಂತ ಮನೆ ಇಲ್ಲ ಅಂತ. ಅಂಥವ್ರಿಗೆ ನೀವು ಪಟ್ಟಿ ಬಿಡುಗಡೆ ಮಾಡಿ. ಇವರೆಲ್ಲ ಅರ್ಹ ಸಂತ್ರಸ್ತರು, ಇವರಿಗೆ ಸರ್ಕಾರ ನೀವಿರಲಿ, ನೆಕ್ಸ್ಟ್ ಇನ್ಯಾವುದೇ ಸರ್ಕಾರ ಬರಲಿ, ಇಲ್ಲ ನೀವು ಹೇಳುವಂಗೆ ನೀವು ಫೆವಿಕಾಲ್ ಹಾಕ ಕೂತಿದ್ದೀರಲ್ಲ ಇನ್ನೂ ಐವತ್ತು ವರ್ಷ ನಾನೇ ಸಿ ಎಮ್ಮು ಅಂತ, ನೀವೇ ಆದ್ರೂ ಇವ್ರಿಗೆ ಫಸ್ಟು ಕೊಡಬೇಕು ಸೀನಿಯಾರಿಟಿ ಅಂತ ಒಂದು ಸಂತ್ರಸ್ತರ ಪಟ್ಟಿನ ಬಿಡುಗಡೆ ಮಾಡಬೇಕು. ಇಲ್ಲ ಅಂತಂದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಕೇಳಿ, ಈಗಾಗಲೇ ಮಂಡ್ಯದಲ್ಲಿ ಬಿ ಜೆ ಪಿಯವರು ಎಂಥ ಪ್ರತಿಭಟನೆ ಮಾಡಿದ್ರು ಅಂದರೆ ಪಿಣರಾಯಿ ವಿಜಯನ್ ಅವ್ರಿಗೆ ಲೆಟ್ರ್ ಬರೆದ್ಬಿಟ್ರು, ಪಿಣರಾಯಿ ವಿಜಯನ್ ಅವ್ರಿಗೆ ಟ್ವೀಟ್ ಮಾಡಿಬಿಟ್ರು, ವಿಭಿನ್ನ ಪ್ರತಿಭಟನೆ. ನೋಡಿ ಸ್ವಾಮಿ, ನೀವು ಟ್ವೀಟ್ ಮಾಡಿ ಇಲ್ಲಿ ಇವ್ರಿಗೂ ಕೂಡ ಬೇಕು, ಮನೆ ಇಲ್ಲ, ನೀವು ಟ್ವೀಟ್ ಮಾಡಿಬಿಟ್ರೆ ನಮ್ಮ ರಾಜ್ಯದಲ್ಲಿ ಇದೆಲ್ಲ ಕೆಲಸಗಳಾಗ್ತವೆ ಅಂತ. ಇಂಥ ಅವಮಾನ ಆಗ್ಬೇಕೇನ್ರಿ ನಿಮಗೆ? ಯಾಕ್ರಿ ಬೇರೆ ಯಾವುದೋ ಮುಖ್ಯಮಂತ್ರಿ ನಿಮ್ಗೆ ಯಾಕ್ರಿ ಹೇಳ್ಬೇಕು, ಇನ್ಯಾವುದೋ ಪ್ರಧಾನಮಂತ್ರಿ ಯಾಕ್ರಿ ಹೇಳ್ಬೇಕು? ನಾವು ಭುಜಕ್ಕೆ ಭುಜ ಕೊಟ್ಟು ನಡೆಯೋರು ಅಂತ ಹೇಳ್ತೀರಲ್ರಿ. ಮೂಲಭೂತ ಸೌಕರ್ಯ ಯಾವುದು? ಊಟ, ವಸತಿ, ಶಿಕ್ಷಣ, ಆರೋಗ್ಯ, ಸಾರ್ವಜನಿಕ ಸಾರಿಗೆ. ನಿಜ ಒಂದಷ್ಟು ಕೆಲಸ ಮಾಡಿದ್ದೀರಿ, ಸಾರ್ವಜನಿಕ ಸಾರಿಗೆಯಲ್ಲಿ ಹೆಣ್ಮಕ್ಳಿಗೆ ಕೊಟ್ಟಿದ್ದೀರಿ, ಊಟದ ವಿಚಾರದಲ್ಲಿ ಒಂದಷ್ಟು ಅಕ್ಕಿ ಇಕ್ಕಿ ಕೊಡ್ತಾ ಇದ್ದೀರಿ. ಶಿಕ್ಷಣ ಆರೋಗ್ಯದ ವಿಚಾರ ಏನಾಯಿತು ಸ್ವಾಮಿ? ನೀವು ಮಾತ್ರ ಯಾವ್ದ್ಯಾವ್ದೋ ಒಳ್ಳೊಳ್ಳೆ ಆಸ್ಪತ್ರೆಯಲ್ಲಿ ತೋರಿಸ್ಕೊಳ್ತೀರಿ. ಇನ್ನೂ ಹೆಚ್ಚಾಯಿತು ಅಂತಂದರೆ ಫ್ಲೈಟ್ ಹತ್ಕೊಂಡು ಯಾವುದೋ ಫಾರಿನಲ್ಲಿ ಹೋಗಿ ರಿಪೇರಿ ಮಾಡಿಸ್ಕೊ ಬರ್ತ ಬರ್ತೀರಿ. ನಾವೆಲ್ಲ ಏನು ಮಾಡೋದು? ಯಾವುದೇ ಆಸ್ಪತ್ರೆಗೆ ಹೋದರೆ ಅಲ್ಲಿ ದಾದಿರಿಲ್ಲ, ಡಾಕ್ಟ್ರುಗಳಿರಲ್ಲ. ಅವ್ರನ್ನ ಅಪಾಯಿಂಟ್ ಮಾಡ್ಕೊಂಡಿದ್ರಲ್ವಾ? ಕಳೆದ ಐದು ವರ್ಷದಿಂದ ಕೋವಿಡ್ ನೆಪ ಹೇಳಿದ್ರು ಆ ಗೌರ್ಮೆಂಟವರು. ನೀವು ಬಂದಮೇಲೆ ಒಳ ಮೀಸಲಾತಿ ನೆಪ ಹೇಳ್ತಾ ಇದ್ದೀರಿ. ಸ್ಟ್ರೈಕ್ ಮಾಡೋಕ್ಕೂ ಬಿಡ್ತಾ ಇಲ್ಲ. ವಿದ್ಯಾರ್ಥಿಗಳು ಓದಿ ಓದಿ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ನಾವು ಅವ್ರ ಪರವಾಗಿ ದನಿ ಎತ್ತಿದ್ರೆ ನಮ್ಗಳಿಗೆ ಕೇಸ್ ಮೇಲೆ ಕೇಸ್ ಹಾಕ್ತೀರಿ. ಇದು ಆಡಳಿತನ? ಯಾಕ್ರಿ ಯಾಕೆ ಈ ರೀತಿ ಆಗ್ಬಿಟ್ರಿ ನೀವು? ನೀವು ದಾಖಲೆ ಮಾಡೋದಕ್ಕೆ ಮಾತ್ರನೇ ನೀವು ಸಿ ಎಮ್ ಆಗಿದ್ರೆ ದಾಖಲೆ ನೀವು ರನ್ನಿಂಗ್ ರೇಸಲ್ಲಿ ಮಾಡ್ಬೋದಿತ್ತಲ್ಲ ಸ್ವಾಮಿ. ಎಪ್ಪತ್ತೈದು ವರ್ಷದವ್ರಿಗೂ ನೂರು ಮೀಟ್ರ್ ಎಷ್ಟು ಸೆಕೆಂಡಲ್ಲಿ ಓಡ್ತಾರೆ, ಎಷ್ಟು ನಿಮಿಷದಲ್ಲಿ ಓಡ್ತಾರೆ, ಆ ಥರ ಏನಾದರೂ ದಾಖಲೆ ಮಾಡಿರಿ. ಇಲ್ಲಿ ಬಂದ್ಬಿಟ್ಟು ನೀವು ರಾಜಕೀಯದಲ್ಲೆಲ್ಲ ನೀವು ದಾಖಲೆ ಮಾಡಬೇಕು ಅಂಥೇಳಿ ಕೆಟ್ಟ ಆಡಳಿತನ ನಡ್ಸೋಕೆ ಹೋಗ್ಬೇಡಿ. ಈ ಕೂಡಲೇ kannada ನಾಡಿನ ಸುತ್ತಗಲಕ್ಕೂ, ಅದು ಗ್ರಾಮೀಣ ಪ್ರದೇಶ ಇರ್ಬೋದು, ಅದು ನಗರ ಪ್ರದೇಶ ಇರ್ಬೋದು, ಪ್ರತಿಯೊಂದು ಆ ವಾರ್ಡ್ ವೈಸು ಅದು ಸರ್ವೆ ಆಗಬೇಕು. ಇಲ್ಲ ಈಗಾಗಲೇ ಏನು ಜಾತಿ ಸಮೀಕ್ಷೆ ಆಗಿದೆ ಅದರಲ್ಲಿ ಸಿಗುತ್ತೆ ನಿಮಗೆ ಪ್ರತಿಯೊಂದು ಎಮ್ ಎಲ್ ಎ ಕ್ಷೇತ್ರಗಳಲ್ಲಿ ಎಷ್ಟೆಷ್ಟು ಜನಕ್ಕೆ ಮನೆ ಇಲ್ಲ, ಸ್ವಂತ ಮನೆ ಇಲ್ಲ, ಇಲ್ಲ ಸೈಟ್ ಇದ್ರೂ ಮನೆ ಕಟ್ಕೊಳ್ಳೋದಿಲ್ಲ, ಅವರು ಆರ್ಥಿಕವಾಗಿ ಸಬಲರ ಇಲ್ಲ ದುರ್ಬಲರ, ಎಲ್ಲ ಮಾಹಿತಿನೂ ನಿಮ್ಮ ಹತ್ರ ಇರುತ್ತೆ. ಅದನ್ನು ಅರ್ಹ ಸಂತ್ರಸ್ತರ ಪಟ್ಟಿನ ಈ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ನೀವೇನೋ ಯಾವುದೋ ಒಂದು ಬೇರೆ ರಾಜ್ಯದ ಮುಖ್ಯಮಂತ್ರಿದು ಟ್ವೀಟ್ ಏನಾದರೂ ಕಾಯ್ತೀನಿ ಅಂತ ಹೇಳಿದ್ರೆ ನಮಗೂ ಗೊತ್ತಿದೆ, ನಾವು ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಟ್ವೀಟ್ ಮಾಡಿಸೋದಕ್ಕೆ ಏನೂ ಕೊರತೆ ಇಲ್ಲ. ಈ ರೀತಿಯ ಅವಮಾನಗಳನ್ನ ಮುಂದಿನ ದಿನಗಳಲ್ಲಿ ಮಾಡ್ಕೊಳ್ಬೇಡಿ. ಇನ್ನು D C M D K Shivakumar ಅವರು ಎಲ್ಲದಕ್ಕೂ ದರ್ಪಣೆ ಭಾಷೆ. ಏನು ನಾನು ಜಿ ಬಿ ಎ ಮಾಡಿಬಿಟ್ಟಿದ್ದೀನಿ, ನಾನು ಈ ಬೆಂಗಳೂರನ್ನ ಸಿಂಗಾಪುರ್ ಮಾಡಿಬಿಡ್ತೀನಿ, ಈ ಬೆಂಗಳೂರನ್ನ ಜಪಾನ್ ಮಾಡಿಬಿಡ್ತೀನಿ, ಈ ಥರದನ್ನೆಲ್ಲ ಬಿಟ್ಟು ಬೆಂಗಳೂರು ಬೆಂಗಳೂರಾಗೇ ಇರಲಿ, ಬೆಂಗಳೂರು ಉಳೀಲಿ, kannada ನಾಡು ಬೆಳೀಲಿ, ಅದ್ರ ಕಡೆಗೆ ಗಮನ ಕೊಡಿ. ಬರೀ ಬೆಂಗಳೂರು ಬೆಂಗಳೂರು ಅಂತಂದರೆ ಬೆಂಗಳೂರು ಉಳ್ಕೊಳ್ಳಲ್ಲ, ಇಡೀ kannada ನಾಡು ಕೂಡ ಉಳ್ಕೊಳ್ಳೋದಿಲ್ಲ. ಇದು ಎಚ್ಚರಿಕೆ ಇರಲಿ ಅಂತ ಹೇಳ್ತಾ ಶರಣು, thank you.